ಕೇರಳದ ವಯನಾಡಿನಲ್ಲಿ rahul gandhi ಅವರು ನಾಮಿನೇಷನ್ ಸಲ್ಲಿಸಿದ್ದಾರೆ. ಬೃಹತ್ ರೋಡ್ ಶೋ ಮೂಲಕ ಆಗಮಿಸಿದ rahul gandhi, Congress ಅಭ್ಯರ್ಥಿ ರಾಹುಲ್ ಗಾಂಧಿಗೆ ಪ್ರಿಯಾಂಕಾ ಗಾಂಧಿ, ಅದೇ ರೀತಿಯಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಸಾಥ್ ಕೊಟ್ಟಿದ್ದಾರೆ. ತಮ್ಮ ಬೆಂಬಲಿಗರ ಜೊತೆ ಆಗಮಿಸಿದ್ದಾರೆ rahul gandhi, ತಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ.
I, Rahul Gandhi, having been nominated as a candidate to fill a seat in the House of the People, do solemnly affirm that I will bear true faith and allegiance to the Constitution of India as by law established, and that I will uphold the sovereignty and integrity of India.
ആ camera open ചെയ്തിടാൻ നോക്കുക, ഇല്ലെങ്കിൽ
Kindly put your signature, name, place and date.
ആ ആ ആ എടുക്കാം എടുക്കാം. ഓക്കേടാ. ചേട്ടാ, കുറച്ചൊന്ന് ബാക്കോട്ട് നിൽക്കുമെങ്കിൽ തലയാണ് കയറുന്നത്. അതാ.
Place matlab address.
ഒന്ന് തല മാറ്റി, തല മാറ്റി.
Thank you.
Sir, bank account details, copy of passport and photographs.
Rahul Gandhi ಅವರು ತಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ವಯನಾಡಿನಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ rahul gandhi ಈ ಹಿಂದೆ ಕೂಡ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ವಯನಾಡಿನಲ್ಲಿ. ಈಗಲೂ ಕೂಡ ಅದೇ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ಸಹೋದರಿ ಪ್ರಿಯಾಂಕಾ ಗಾಂಧಿಯವರ ಜೊತೆಗೆ ಬಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ರೋಡ್ ಶೋ ಮೂಲಕ ಭರ್ಜರಿಯಾಗಿ ಆಗಮಿಸಿದಂತಹ rahul gandhi ಅವರಿಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ, ಅಖಾಡಕ್ಕೆ ಧುಮುಕಿದ್ದಾರೆ. ಇನ್ನೇನಿದ್ರೂ ಪ್ರಚಾರವಷ್ಟೇ. ಈಗಾಗಲೇ ಬೃಹತ್ ರೋಡ್ ಶೋ ಮೂಲಕ ಅದೇ ರೀತಿಯಾಗಿ ಅನೇಕ ರ್ಯಾಲಿಗಳನ್ನು ಕೂಡ ಮಾಡಿದ್ರು. ಇನ್ನು ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಮೂಲಕ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಸಂಚಾರವನ್ನ ಮಾಡಿದ್ದಾರೆ. ಒಂದಷ್ಟು ಜನಮನ್ನಣೆಯನ್ನ ಕೂಡ ಗಳಿಸಿದ್ದಾರೆ. ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.
നീ അവിടെ നിന്നോ.
ವಯನಾಡು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ rahul gandhi ಅವರು. ಅವರಿಗೆ ಈಗ ಸಾಥ್ ಕೊಟ್ಟಿದ್ದಾರೆ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಕೂಡ.
എടുത്തിട്ടാ.
Rahul Gandhi ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ rahul gandhi ಅವರಿಗೆ ಅವರ ಕಾಂಗ್ರೆಸ್ನ ಕಾರ್ಯಕರ್ತರು ಇರ್ಬೋದು, ಬೆಂಬಲಿಗರು ಇರ್ಬೋದು, ಸಾಥನ್ನ ಕೊಟ್ಟಿದ್ದಾರೆ. ಬೃಹತ್ತಾಗಿ ರೋಡ್ ಶೋ ನಡೆಸುವ ಮೂಲಕ rahul gandhi ಅವರು ವಯನಾಡು ಕ್ಷೇತ್ರಕ್ಕೆ ಸ್ಪರ್ಧೆಯನ್ನ ಮಾಡ್ತಾ ಇರುವಂತ ಕಾರಣಕ್ಕಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. rahul gandhi ಅವರ ಪರವಾಗಿ ಈಗಾಗಲೇ ರಾಜ್ಯದಾದ್ಯಂತ ಮಾತ್ರವಲ್ಲ, ದೇಶದಾದ್ಯಂತ ಕೂಡ ಒಂದು ರೀತಿಯಾಗಿ ಪಾಸಿಟಿವ್ ಆಗಿ ಅಲೆ ಕೂಡ ಎದ್ದಿದೆ. ಭಾರತ್ ಜೋಡೋ ಯಾತ್ರೆಯನ್ನ ಹಿಂದಿನ ಚುನಾವಣೆಯ ಸಂದರ್ಭದಲ್ಲಿ ಮಾಡಿದ್ರು. ಈ ಬಾರಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಮೂಲಕ ಕೂಡ ಜನಮನ್ನಣೆಯನ್ನ ಗಳಿಸಿದ್ದಾರೆ. ಆ ಮೂಲಕ ಈಗ ಅವರ ಪರವಾಗಿ ಒಂದು ರೀತಿಯಾಗಿ ಪಾಸಿಟಿವ್ ಅಭಿಪ್ರಾಯ ಕೂಡ ಸಾಕಷ್ಟು ಸಂಗ್ರಹವಾಗ್ತಾ ಇದೆ. ಈ ಹಿಂದೆ ಇದ್ದಂತಹ rahul gandhi ಅವರ ಬಗ್ಗೆ ಇದ್ದಂತಹ ಅಭಿಪ್ರಾಯ ಏನಿದೆ ಅದೆಲ್ಲ ಕೂಡ ಈಗ ಪಾಸಿಟಿವ್ ಆಗಿ ಕ್ರಿಯೇಟ್ ಆಗಿದೆ. ಒಂದು ಬಾರಿ ಸಂಸದ ಸ್ಥಾನದಿಂದ ಅವರನ್ನ ಊರ್ಜಿತಗೊಳಿಸಲಾಗಿತ್ತು. ಅದಾದ ಬಳಿಕ ಮತ್ತೆ ಸಂಸದ ಸ್ಥಾನವನ್ನ ಪಡ್ಕೊಂಡ್ರು. ಅದಾದ ಬಳಿಕ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಕೂಡ ಮಾಡಿದ್ರು. ಜನರೊಂದಿಗೆ ಬೆರೆತರು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಜನರ ಸಮಸ್ಯೆಗಳನ್ನ ಆಲಿಸಿದ್ರು, ರೋಡ್ ಶೋ ಮಾಡಿದ್ರು, ರ್ಯಾಲಿ ಮಾಡಿದ್ರು, ಸಭೆಗಳನ್ನ ಉದ್ದೇಶಿಸಿ ಜನರ ಜೊತೆಗೆ ಬೆರೆತು ಮಾತನಾಡಿದ್ರು, ಅವರ ಸಮಸ್ಯೆಗಳನ್ನ ಕೇಳಿದ್ರು. ಹೀಗಾಗಿ ಜನರ ಜೊತೆಗೆ ಅವರು ಬೆರಿತಾ ಇರೋದ್ರಿಂದ, ರ್ಯಾಲಿಗಳಿಂದಾಗಿ, ಅದೇ ರೀತಿಯಾಗಿ ಸಾರ್ವಜನಿಕ ಸಭೆಗಳಿಂದಾಗಿ ಅವರಿಗೆ ಒಂದಷ್ಟು ಪಾಸಿಟಿವ್ ಆಗಿ ಜನರ ಅಭಿಪ್ರಾಯಗಳು ಸಿಗ್ತಿದ್ದಾವೆ. ಅದೇ ರೀತಿಯಾಗಿ ಒಂದಷ್ಟು ಪ್ಲಸ್ ಆಗ್ತಾ ಇದ್ದಾವೆ. ಭಾರತ್ ಜೋಡೋ ಯಾತ್ರೆ ಮತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆ, ಈ ಎರಡು ಯಾತ್ರೆಗಳಿಂದಾಗಿ ಅವರಿಗೆ ಒಂದಷ್ಟು ಪ್ಲಸ್ ಪಾಯಿಂಟ್ ಸಿಕ್ಕಂತಾಗಿದೆ. ಹಾಗಾಗಿ ಈಗ ನಾಮಪತ್ರವನ್ನ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಅವರ ಬೆಂಬಲಿಗರು ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರ ಜೊತೆ ಭಾಗಿಯಾಗಿದ್ದಾರೆ. ಆ ಮೂಲಕ rahul gandhi ಅವರು ತಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ವಯನಾಡು ಕ್ಷೇತ್ರದಿಂದ ಅವರು ಸ್ಪರ್ಧೆಗಿಳಿದಿದ್ದಾರೆ. ಈ ಬಾರಿಯೂ ಕೂಡ ತಾವೇ ಗೆಲುವನ್ನ ಸಾಧಿಸ್ತೀವಿ ಅನ್ನುವಂಥ ಭರವಸೆಯಲ್ಲಿದ್ದಾರೆ. ಯಾಕೆಂದ್ರೆ ಹಿಂದಿಗಿಂತ ಈ ಬಾರಿ ಎರಡೆರಡು ಯಾತ್ರೆಗಳನ್ನ ಮಾಡಿರೋದ್ರಿಂದ ರಾಜ್ಯಕ್ಕೆ, ಕರ್ನಾಟಕಕ್ಕೂ ಕೂಡ ಪದೇ ಪದೇ ಭೇಟಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೇರಳ ಸೇರಿದಂತೆ ಅನೇಕ ರಾಜ್ಯಗಳಲ್ಲೂ ಕೂಡ ಅವರ ಪರವಾಗಿ ಒಂದಷ್ಟು ಅಲೆ ಎದ್ದಿರೋದ್ರಿಂದ ಅವರಿಗೆ ಈಗ ಒಂದಷ್ಟು ಪಾಸಿಟಿವ್ ಆಗಿ ಎನರ್ಜಿ ಸಿಕ್ಕಂದ ಆಗಿದೆ. ಅದೇ ರೀತಿಯಾಗಿ ಬೆಂಬಲ ಕೂಡ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಕೂಡ ಅವರಿಗೆ ಒಂದಷ್ಟು ಸಾಥ್ ಸಿಗ್ತಾ ಇರೋದ್ರಿಂದಾಗಿ rahul gandhi ಅವರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಇನ್ನು ಈ ಚುನಾವಣೆಯಲ್ಲಿ ಸಿಪಿಐ ಪ್ರಧಾನ ಕಾರ್ಯದರ್ಶಿ ಡಿ ರಾಜಾ ಅವರ ಪತ್ನಿ ಮತ್ತೆ ಸಿಪಿಐ ಅಭ್ಯರ್ಥಿ ಅನ್ನಿ ರಾಜಾ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷ ಕೆ ಸುರೇಂದ್ರನ್ ಏನಿದ್ದಾರೆ ಅವರ ವಿರುದ್ಧ ವಯನಾಡು ಕ್ಷೇತ್ರದಲ್ಲಿ rahul gandhi ಅವರು ಸ್ಪರ್ಧೆಗಿಳಿದಿದ್ದಾರೆ. ಈ ಬಾರಿ ಕೂಡ ತಮ್ಮದೇ ಗೆಲುವು ಅನ್ನುವಂಥ ಭರವಸೆಯಲ್ಲಿದ್ದಾರೆ. ಕೇರಳದ ವಯನಾಡಿನ ಕಾಂಗ್ರೆಸ್ ಸಂಸದ, ಅದೇ ರೀತಿಯಾಗಿ ಪಕ್ಷದ ಮಾಜಿ ಅಧ್ಯಕ್ಷ ಕೂಡ ಈಗಾಗಲೇ ಅನೇಕ ರ್ಯಾಲಿಗಳಲ್ಲಿ ಭಾಗಿಯಾಗಿರೋದ್ರಿಂದ, ಜನರ ಸಮಸ್ಯೆಗಳನ್ನ ಹತ್ತಿರದಿಂದ ಆಲಿಸಿರೋದ್ರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಅವರ ಸಮಸ್ಯೆಗಳಿರ್ಬೋದು, ಅವರ ಜೊತೆಗೆ ಬೆರೆಯೋದಿರ್ಬೋದು, ಈ ರೀತಿಯಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಹಲವಾರು ಈ ರ್ಯಾಲಿಗಳು ಮತ್ತೆ ಈ ಎರಡು ಯಾತ್ರೆಗಳು, ಭಾರತ್ ಜೋಡೋ ಭಾರತ್ ನ್ಯಾಯ ಯಾತ್ರೆ, ಈ ಎರಡು ಯಾತ್ರೆಗಳ ಮೂಲಕ ಜನರ ಜೊತೆಗೆ ಬೆರ್ತಿರೋದ್ರಿಂದ ಜನರಿಗೆ ಮತ್ತಷ್ಟು ಹತ್ರ ಆಗ್ತಾ ಇದ್ದಾರೆ rahul gandhi ಅವರು. ಹಾಗಾಗಿ ಈ ಬಾರಿ ಕೂಡ ತಾವೇ ಗೆಲ್ತೀವಿ, ಒಂದಷ್ಟು ದಿನ ಪ್ರಧಾನಿ ಅಭ್ಯರ್ಥಿಯಾಗೂ ಕೂಡ ಅವ್ರು ಗುರುತಿಸ್ಕೊಂಡಿದ್ರು, ಹಾಗಾಗಿ ಅವರ ಪರವಾಗಿ ಅಲೆ ಎದ್ದಿದೆ.
തലയാണ് കയറുന്നത്. അതാ.